ನೀರಾವರಿ ಕೊಟ್ಟಿಲ್ಲ, ನೀರಾವರಿ ಕೊಡಬೇಕಂತ ನಮ್ಮ ಉದ್ದೇಶ ಇದೆ. ಆಮೇಲೆ ಸರ್ಕಾರದ ಯಾವ ರೀತಿ ಮನವಿ ಇದೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ. But definitely me as an individual we hope that more money will come to state for the development. ನಮ್ಮ ಶೇರ್ ಏನು ಬೇಕು ಆ ಶೇರ್ ಏನು ಬೇಕು, ನಮಗೆ ಕಾನೂನುಬದ್ಧವಾಗಿ ಬರ್ತಕ್ಕಂಥ ಶೇರ್ ಇದೆ, karnataka ಸರ್ಕಾರದ ಜನರ ತೆರಿಗೆದು ದುಡ್ಡು ಏನಿದೆ ಅದು ಬರಬೇಕಂತಕ್ಕಂಥದ್ದು ನಮ್ಮ ಮೊದಲನೇ ಮನವಿ. ಅದ್ರ ಜೊತೆಗಿನ ಹೆಚ್ಚಿನ ಹಣವನ್ನು ಒದಗಿಸ್ಬೇಕಂತ ನಮ್ಮ ಮನವಿ ಇದೆ.
ಪ್ರತಿ ಬಾರಿ ಕೂಡ ಅಸಮಾಧಾನತೆ ಬಗ್ಗೆ ಮಾಡ್ತಿದ್ರೆ, ಯಾಕಂದ್ರೆ ಕರೆಕ್ಟ್ ಆಗಿ ತೆರಿಗೆ ಬರ್ತಿಲ್ಲ, ವಾಪಸ್ ಬರ್ತಿಲ್ಲ ಅಂತ ಹೇಳಿ.
ಅದು ಅಲ್ಲ ಇದೆಯಲ್ಲ, ಅದು ಅದು ಗೊತ್ತಿಲ್ಲ, ಹೋಪ್ಫುಲಿ.
ಈ ಬಜೆಟ್ ಅಲ್ಲಿ ಸರಿ ಅದೆಲ್ಲ ಸರಿ ಆಗ್ಬೋದು ಅಂತ ನಿರೀಕ್ಷೆ ಇದೆಯಾ?
ಯಾಕಂದ್ರೆ ಇದೇನು ಪ್ರಧಾನಮಂತ್ರಿಯವರು ಏನು ಸುಪ್ರೀಂ ಆಗಿ ಯಾವಾಗಲೂ ಟ್ರೀಟ್ ಮಾಡ್ತಾನೆ ಬಂದಿದ್ದಾರೆ. ಕಳೆದ ಹತ್ತು ವರ್ಷದಿಂದ karnataka ರಾಜ್ಯಕ್ಕೆ ಏನು ಅನ್ಯಾಯ ಮಾಡ್ತಾ ಬಂದಿದ್ದಾರೆ. ಅಟ್ಲೀಸ್ಟ್ ಈ ಬಾರಿ ಬಡ್ಜೆಟ್ ಬಜೆಟ್ನಲ್ಲಿ karnataka ರಾಜ್ಯಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾನು ವೈಯಕ್ತಿಕ ಹಾಗೂ ಸರ್ಕಾರ ವತಿಯಿಂದ ಮನವಿ ಮಾಡ್ತೀನಿ.
ಸರ್, ಕಳೆದ ಬಾರಿ ಸಂಸದರು ಸಚಿವರನ್ನ ಭೇಟಿಯಾದಾಗ ಈ ಬಜೆಟ್ ಬಗ್ಗೆ ಏನಾದ್ರು ಚರ್ಚೆ ಆಗಿತ್ತು ಸರ್? ಈ ರೀತಿ ರಾಜ್ಯದ ಬಗ್ಗೆ.
ಯಾರು
ಡೆಲ್ಲಿಯಲ್ಲಿ ಮೀಟಿಂಗ್ ಆಗಿದೆ.
ಅಲ್ಲ, ಆಬ್ವಿಯಸ್ಲಿ ನಾನಂತೂ ಹೋಗಿರಲಿಲ್ಲ ಮೀಟಿಂಗ್ನಲ್ಲಿ. ಆಬ್ವಿಯಸ್ಲಿ ಯಾವಾಗ ಯಾರೇ ರಾಜ್ಯದ ಮಂತ್ರಿಗಳಾಗಿರಲಿ, ಮುಖ್ಯಮಂತ್ರಿ ಹೋದಾಗ ರಾಜ್ಯದ ಹಿತದೃಷ್ಟಿಯಿಂದ ಹೋಗಿರ್ತಾರೆ, ಮಾತನಾಡಿರ್ತಾರೆ. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.